ಹಾಯ್ ಹಾಯ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 107ನೇ ಎಪಿಸೋಡಿನ first promo release ಆಗಿದೆ. ಈ ಪ್ರೋಮೋ ನೋಡೋತ್ತಿಗೆ ನನಗೆ ಏನನ್ಸುತ್ತೆ ಗೊತ್ತಾ ಸ್ನೇಹಿತರೆ? ಖಂಡಿತವಾಗ್ಲೂ ಇದೇ ತ್ರಿವಿಕ್ರಮ್ ಅವ್ರನ್ನ ನಾವಿಷ್ಟು ದಿನ ನೋಡ್ಕೊಂಡು ಬಂದಿದ್ದು ಅನ್ಸುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ಅವರ ವ್ಯಕ್ತಿತ್ವನೇ ಇದೇನಾ ಅಂತ ಅನ್ನಿಸ್ತಾ ಇದೆ. ಈ ಪ್ರೋಮೋ ನೋಡಿದಾಗ ನನಗೇನು ಅನ್ಸುತ್ತೆ ಅಂದರೆ, ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡ ಮೋಕ್ಷಿತ ಮಾತನಾಡ್ತಾ ಇರೋದು ಇಷ್ಟ ಆಗ್ತಾ ಇಲ್ವಾ? ಅಂದರೆ ಭವ್ಯಗೌಡ ಮೋಕ್ಷಿತ ಮಾತನಾಡಿದರೆ ಭವ್ಯಗೌಡ ಮೋಕ್ಷಿತನ ಹತ್ರ ಎಲ್ಲ ಹೇಳ್ತಾರೆ ಅಂತನಾ ಏನು? ನನಗೇನು ಅರ್ಥನೇ ಆಗ್ತಾ ಇಲ್ಲ. ಓ ಓಕೆ, ಇವರು ಎರಡು ದೋಣಿಲಿ ಕಾಲಿಟ್ಟು ಪ್ರಯಾಣಿಸೋಣ ಅಂತ ಮಾಡಿದ್ರೇನೋ, ಇದು ಆಗ್ಲೂ ಇಲ್ಲ. ಈಗ ನೋಡಿದರೆ ಭವ್ಯಗೌಡ ಅವರು ಮೋಕ್ಷಿತನ ಹತ್ರ ಚೆನ್ನಾಗಿದ್ದಾರೆ. ಮೋಕ್ಷಿತನ ಸೆಲೆಕ್ಟ್ ಮಾಡಿದ್ದು ತ್ರಿವಿಕ್ರಮ್ ಅವರಿಗೆ ಇಷ್ಟ ಆಗ್ತಿಲ್ವಾ? ಇಲ್ಲಿ ಓಪನ್ನಾಗಿ ಗೊತ್ತಾಗ್ತಾ ಇದೆ. ನೀವು ಮೋಕ್ಷಿತವ್ರ ಬಗ್ಗೆ ತಪ್ಪಾಗಿ ಹೇಳ್ತೀರಾ ಭವ್ಯಗೌಡನ ಹತ್ರ. ಅದೇ ರೀತಿ ಭವ್ಯಗೌಡನ ವಿಷಯನ ಬಂದು ಮೋಕ್ಷಿತನ ಹತ್ರ ಹೇಳ್ತೀರಾ. ಅಂದರೆ ಮೋಕ್ಷಿತನ ನೀವು ಭವ್ಯಗೌಡನ ನಾಮಿನೇಟ್ ಮಾಡಿದ್ರಿ, ಈಗ ನೋಡಿದರೆ ಭವ್ಯಗೌಡನ ಜೊತೆನೇ ಸೇರಿ ಗೇಮ್ ಆಡ್ತಾ ಇದ್ದೀರಾ ಅಂತ. ಅಂದರೆ ನೀವು ನಾರ್ದನ, ಅಂದರೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೇಳೋರ ನೀವು? ಅಂದರೆ ಭವ್ಯಗೌಡ ಮೋಕ್ಷಿತ ಒಟ್ಟಿಗೆ ಇರೋದು ತ್ರಿವಿಕ್ರಮ್ ಅವ್ರಿಗೆ ಇಷ್ಟ ಇಲ್ವಾ? ಅಲ್ಲ, ಭವ್ಯಗೌಡ ಮೋಕ್ಷಿತನ ಸೆಲೆಕ್ಟ್ ಮಾಡಿದ್ರೆ ಅದು ಗೇಮ್ ಪರವಾಗಿ ಅಷ್ಟೇ. ಗೇಮಿಗೆ ಯಾರು ಬೇಕು, ಭವ್ಯಗೌಡ ವಿನ್ ಆಗಕ್ಕೆ ಯಾರು ಬೇಕು ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ನೀವು ನಿಮ್ಮನ್ನ ಸೆಲೆಕ್ಟ್ ಮಾಡ್ಬೇಕಂತ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ಇಷ್ಟೇನಾ ನಿಮ್ಮದು ದೊಡ್ಡ ಗುಣ, ಒಳ್ಳೆ ಗುಣ? ಇದು ತ್ರಿವಿಕ್ರಮರೇ, ನೀವು ಇಷ್ಟೂ ದಿನದಿಂದ ಮಾಡ್ಕೊಂಡು ಬಂದಿದ್ದನ್ನು ಬರೀ ಬರೀ ಇದು ಒಂದು ವೀಕಲ್ಲಿ, ಈ 2 ಡೇಸಲ್ಲಿ ನಿಮ್ಮ ಕ್ಯಾರೆಕ್ಟ್ರೇ ಡ್ಯಾಮೇಜ್ ಆಗ್ತಾ ಇದೆ. ಭವ್ಯಗೌಡ ತನ್ನ ಪಾಡಿಗೆ ತಾನು ಗೇಮ್ ಆಡ್ತಾ ಇದ್ದಾಳೆ, ಬಿಟ್ಬಿಡಿ ಅಲ್ಲ ತನ್ನ ಪಾಡಿಗೆ ತಾನು ಗೇಮ್ ಆಡೋಕ್ಕೆ. ನೀವು ಇಲ್ಲಿ ಏನು ಪ್ರೊಜೆಕ್ಟ್ ಮಾಡೋಕೆ ಹೋಗ್ತಾ ಇದ್ದೀರಾ? ನೀವು ಏನನ್ನ ಇಲ್ಲಿ ಆಯಿತಾ ಜನಗಳಿಗೆ ತಿಳ್ಸಕ್ಕೆ ಹೋಗ್ತಾ ಇದ್ದೀರಾ? ಪ್ರಪೋಸ್ ಮಾಡಿರೋ ಹುಡುಗಿ ಹತ್ರ ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ಲ, ಹೇಗೆ ಇರಬೇಕು ಅಂತ ಗೊತ್ತಿಲ್ಲ, ಅಷ್ಟು ಕಾಮನ್ ಸೆನ್ಸ್ ಕೂಡ ನಿಮಗಿಲ್ಲ. ಅಷ್ಟು 7-8 ಕೋಟಿ ನೋಡುವಂಥ ಜನಗಳ ಎದುರುಗಡೆ ನೀನೇನು ನನಗೆ ಪುಂಗುಬೇಡ, ಹಾಗೆ ಹೀಗೆ ಏನು ಈ ವರ್ಡ್ಸೆಲ್ಲ ಏನು, ಬೀಪ್ ಸೌಂಡ್ ಬರೋ ಅಂಥ ವರ್ಡ್ಸೆಲ್ಲ ಏನು, ಹೀಗೇನಾ? ಹಾಗಾದರೆ ಭವ್ಯಗೌಡ ನಿಮಗೆ ಇಷ್ಟು ದಿನ ನಿಮಗೆ ಗೇಮಲ್ಲಿ ಜೊತೆಯಾಗಿರೋಕ್ಕೆ ಬೇಕಿತ್ತು, ಅಷ್ಟು ಬಿಟ್ಟರೆ ನಿಮಗೆ ಎದುರಾಳಿ ಆಗಕ್ಕೆ ಬೇಡವಾ? ಭವ್ಯಗೌಡ ಈಗ ಎದುರಾಳಿಯಾಗಿ ಗೇಮ್ ಆಡ್ತಾ ಇರೋದು ಅದು ನಿಮಗೆ ಇಷ್ಟ ಇಲ್ವಾ? ಹಾಗಾದರೆ ಭವ್ಯಗೌಡ ಗೇಮ್ನ ಗೆಲ್ಲೋದು ಬೇಡವಾ? ಕಪ್ ಗೆಲ್ಲೋದು ಬೇಡವಾ? ಹಾಗಾದರೆ ನೀವು ಭವ್ಯಗೌಡನ ಇಷ್ಟು ದಿನ ಹಿಡಿದಿಟ್ಕೊಂಡಿದ್ರಾ? ಇಲ್ಲಿ ಸ್ನೇಹಿತರೆ ಸೂಪರ್ ಡೂಪರಾಗಿ ಗೊತ್ತಾಗ್ತಾ ಇದೆ ನಿಜವಾಗ್ಲೂ ಕೂಡ ಮೋಕ್ಷಿತಾ ಮತ್ತು ಭವ್ಯಗೌಡ ಅವರಿಬ್ಬರು ಗೇಮ್ ಆಡ್ತಾ ಇರೋದು ತ್ರಿವಿಕ್ರಮ್ ಅವರಿಗೆ ಇಷ್ಟ ಇಲ್ಲ. ಅದಲ್ಲದೇನೆ ಭವ್ಯಗೌಡನ್ನ ಮೋಕ್ಷಿತಾ ಸೆಲೆಕ್ಟ್ ಮಾಡಿದ್ದು ಗೇಮ್ ಆಡೋಕ್ಕೆ, ಅದೇ ರೀತಿ ಮೋಕ್ಷಿತಾ ಭವ್ಯಗೌಡನ ಸೆಲೆಕ್ಟ್ ಮಾಡಿದ್ದು, ಇದನ್ನ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ದಲೆ ತ್ರಿವಿಕ್ರಮ್ ಅವರು ವಿಲ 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 ಒದ್ದಾಡ್ತಾ ಇದ್ದಾರೆ. ಇವರ ಬುದ್ಧಿ ಆಯ್ತಾ ಎಂಥ ಒಂದು ಕ್ಯಾರೆಕ್ಟ್ರು ಅನ್ನೋದು ಈಗ ಗೊತ್ತಾಗ್ತಾ ಇದೆ, ಈಗ ಹೊರಗೆ ಬರ್ತಾ ಇದೆ. ಯಾಕೆಂದರೆ ತ್ರಿವಿಕ್ರಮ್ ಅವರು ನಾವು ತಿಳಿದುಕೊಂಡಂತಹ ವ್ಯಕ್ತಿ ಅಲ್ಲ, ಅವರ ನಿಜ ರೂಪ ಒಂದೊಂದಾಗೆ ಒಂದೊಂದಾಗೆ ಬಯಲಾಗ್ತಾ ಇದೆ. ಯಾಕೆ ಅಂದರೆ ಭವ್ಯಗೌಡ ಅವ್ರನ್ನ ನಿನ್ನೆಯಿಂದ ಅಷ್ಟು ಕುಗ್ಗಿಸ್ತಿದ್ದಾರೆ ಮಾನಸಿಕವಾಗಿ. ಅಂದರೆ ಭವ್ಯಗೌಡ ಗೇಮಲ್ಲಿ ಸೋಲ್ಬೇಕು, ಗೇಮನ್ನು ಅವ್ರು ಚೆನ್ನಾಗಿ ರೀತಿ ಆಡಬಾರ್ದು ಒಳ್ಳೆ ರೀತಿ ಅಂತೇಳಿ ಅವ್ರನ್ನ ಮೆಂಟಲಿ ಆಗಿ ಕುಗ್ಗಿಸ್ತಾ ಇದ್ದಾರೆ. ಅದು ನಮಗೆ ಓಪನ್ ಆಗಿ ಕಾಣ್ತಾ ಇದೆ. ಅಷ್ಟಲ್ಲದೆ ಮೋಕ್ಷಿತ ಭವ್ಯಗೌಡನ ಸೆಲೆಕ್ಟ್ ಮಾಡಿದ್ದು ಅವ್ರ ಗೇಮ್ ಆಡೋಕ್ಕೆ, ಭವ್ಯಗೌಡ ಮೋಕ್ಷಿತನ ಸೆಲೆಕ್ಟ್ ಮಾಡಿದ್ದು ಅದು ಗೇಮ್ ಪರ್ಪಸ್ ಬಿಟ್ಟರೆ ಬೇರೆ ಅಲ್ಲಿ ಏನೂ ಇಲ್ಲ. ತ್ರಿವಿಕ್ರಮ್ ಅವರಿಗೆ ಇಷ್ಟು ಇನ್ಸೆಕ್ಯೂರಿಟಿ ಯಾಕೆ? ಇಷ್ಟು ಇನ್ಸೆಕ್ಯೂರಿಟಿಯಿಂದ ಭವ್ಯಗೌಡರ ಹತ್ರ ಜಗಳ ಮಾಡೋಕ್ಕೇನಿದೆ? ಇಷ್ಟೂ ದಿನ ಭವ್ಯಗೌಡರಿಗೆ ಜೊತೇಲಿ ಇಟ್ಕೊಂಡು ನೀವು ಜೊತೇಲಿ ನಡ್ಸ್ಕೊಂಡು ಬಂದಿದ್ದು ಆಯಿತಾ, ಇದೆಲ್ಲವೂ ಕೂಡ ಗೇಮಾ? ಅವ್ರಿಗೆ ಪ್ರಪೋಸ್ ಮಾಡಿದ್ದು ಕೂಡ ಗೇಮಾ? ತ್ರಿವಿಕ್ರಮರೇ, ನಿಮ್ಮ ಕ್ಯಾರೆಕ್ಟ್ರನ್ನ ನೀವು ಜನಗಳು ಮುಂದೆ ಇಡ್ತಾ ಇದ್ದೀರಾ ಆಯಿತಾ. ಇದು ಒಂದು 7-8 ಕೋಟಿ ನೋಡುವಂತಹ ಒಂದು ಪ್ರೋಗ್ರಾಮ್, ಇದು ಒಂದು ರಿಯಾಲಿಟಿ ಶೋ. ಇಲ್ಲಿ ಆಯಿತಾ ಇಷ್ಟು ದಿನ ಇಟ್ಕೊಂಡು ಬಂದಿದ್ದ ತ್ರಿವಿಕ್ರಮ್ ಅವರು ಸುಳ್ಳು ಅನ್ನೋದನ್ನ ನೀವೇ ಪ್ರೂವ್ ಮಾಡ್ತಾ ಇದ್ದೀರಾ. ಇದು ಒಂದು ವೀಕ್ ನೀವು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದಿತ್ತು. ಒಂದು ವಾರ ನೀವು ಓಕೆ ಆಡ್ತಾ ಇದ್ದಾರ ಗೇಮ್ ಅಪ್ರಿಷಿಯೇಟ್ ಮಾಡ್ಬೋದಿತ್ತು ಆಯಿತಾ. ಭವ್ಯಗೌಡರಿಗೂ ಅಪ್ರಿಷಿಯೇಟ್ ಮಾಡ್ಬೋದಿತ್ತು, ಮೋಕ್ಷಿತನಿಗೂ ಅಪ್ರಿಷಿಯೇಟ್ ಮಾಡ್ಬೋದಿತ್ತು, ಎಲ್ಲರಿಗೂ ಅಪ್ರಿಷಿಯೇಟ್ ಮಾಡ್ತಾ ಗೇಮ್ ಆಡ್ಬೋದಿತ್ತು ಆಯಿತಾ. ಉಗ್ರಂ ಮಂಜು ಅವರು ಆಯಿತಾ, ಮೋಕ್ಷಿತ ಉಗ್ರಂ ಮಂಜು ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಗೌತಮಿ ಉಗ್ರಂ ಮಂಜು ಹತ್ರ ಕೇಳ್ತಾರೆ, ಇಲ್ಲ ಇವ್ರು ಫಸ್ಟ್ ಗೇಮನ್ನು ರಜತನ್ ಸೋಲಿಸ್ಬೇಕು ಅಂತಾನೆ ಭವ್ಯಗೌಡ ಮೋಕ್ಷಿತ ಆಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ಉಗ್ರಂ ಮಂಜು ಅವ್ರು ಹೇಳ್ತಾರೆ, no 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 no, 200% ಹೇಳ್ತೀನಿ, ಅವ್ರು ಮಾತಾಡ್ಕೊಂಡು ಗೇಮೇ ಆಡಿಲ್ಲ. ಫಸ್ಟ್ ಗೇಮ್ ಅವ್ರ ಪಾಡಿಗೆ ಅವ್ರು ಆಡಿದ್ದಾರೆ, ಎರಡನೇ ಗೇಮು ಮಾತಾಡ್ಕೊಂಡು ಆಡಿದ್ರು ಕೂಡ ಅದ್ರಲ್ಲಿ ಏನು ತಪ್ಪಿದೆ ಅಂತಾರೆ ಉಗ್ರಂ ಮಂಜು ಅವರು. ಅಂದರೆ ಅವರಿಗಿರುವಂತಹ ಒಂದು ಒಳ್ಳೆಯ ಬುದ್ಧಿ ಕೂಡ ನಿಮಗಿಲ್ವಾ? ಉಗ್ರಂ ಮಂಜು ಅವರು ಸುದೀಪ್ ಸರ್ ಅವರು ಎಷ್ಟೇ ಬೈದರೂ ಕೂಡ ನೀವು ಗೌತಮಿ ಜೊತೆ ಇದ್ದೀರಾ, ಅಲ್ಲಿ ಕುಗ್ಗುತ್ತಾ ಇದ್ದೀರಾ ನೀವು ಆಯಿತಾ, ಗೌತಮಿನ ಬಿಟ್ಟು ಗೇಮ್ ಆಡಿ ಅಂದರೂ ಕೂಡ ಯಾವತ್ತೂ ಕೂಡ ಉಗ್ರಂ ಮಂಜು ಅವರು ಆಯಿತಾ ಗೌತಮಿನ ಕೆಳಗಾಕೋದಾಗಲಿ, ಗೌತಮಿ ಬಗ್ಗೆ ತಪ್ಪಾಗಿ ಮಾತನಾಡೋದಾಗಲಿ, ಗೌತಮಿನ ತುಂಬ ಬ್ಯಾಡಾಗಿ ಪ್ರೊಜೆಕ್ಟ್ ಮಾಡೋದಾಗಲಿ ಯಾವತ್ತೂ ಮಾಡಿಲ್ಲ. ಇವತ್ತು ಕೂಡ ಗೌತಮಿ ಆಯಿತಾ ವಿನ್ ಆದರೆ ಖುಷಿ ಪಡುವ ಮೊದಲನೇ ಮನುಷ್ಯ ಉಗ್ರಂ ಮಂಜು. ಅಂದರೆ ಅಂಥ ಸ್ಥಾನದಲ್ಲಿ ಗೌತಮಿನ ಇಟ್ಟಿದ್ದಾರೆ. ಅಂದರೆ ಅದು ಬರೀ ಒಂದು ಫ್ರೆಂಡ್ಶಿಪ್ ಅಷ್ಟೇ, ಅದೇನು ಲವ್ ಅಲ್ಲ ಏನೂ ಅಲ್ಲ, ಒಂದು ಸ್ನೇಹಿತರು, ಒಂದು ಫ್ರೆಂಡ್ಶಿಪ್ಪು. ಅಂದರೆ ಫ್ರೆಂಡ್ಶಿಪ್ಪಿಗೆ ಅಷ್ಟು ಮರ್ಯಾದೆ ಕೊಡ್ತಾರೆ ಉಗ್ರಂ ಮಂಜು. ಅಂದರೆ ಅಕಸ್ಮಾತ್ ಯಾರಾದರೆ ನಿಮ್ಮ ಥರ ಪ್ರಪೋಸ್ ಏನಾದರೂ ಮಾಡಿದಿದ್ರೆ ಉಗ್ರಂ ಮಂಜು ಅವರು ಹೆಂಗೆ ಆಯಿತಾ ಚಿನ್ನದ ಥರ ಟ್ರೀಟ್ ಮಾಡಿರೋರು. ಅಂದರೆ ಅದಕ್ಕೆ ಹೇಳೋದು ಮನುಷ್ಯನ ವ್ಯಕ್ತಿತ್ವ ಯಾವಾಗಲೂ ಅಲ್ಲಿ ಗೊತ್ತಾಗುತ್ತೆ. ಅಂದರೆ ನೀವು ಭವ್ಯಗೌಡ ಅವ್ರನ್ನ ಯೂಸ್ ಮಾಡ್ಕೊತಿದ್ದೀರಾ ಅನ್ನೋದು ಇದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ನಾವು ಯಾರೂ ಕೂಡ ಇಲ್ಲಿ ಆಯಿತಾ ನಿಮ್ಮನ್ನು ಕೆಳಗಾಕಿ ಮಾತಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಎಪಿಸೋಡಲ್ಲಿ ಏನು ಬರುತ್ತೆ, ಪ್ರೋಮೋದಲ್ಲಿ ಏನು ಬರುತ್ತೆ ಅದು ಹೇಳೋದು ಅಷ್ಟೇ ನಮ್ಮಿದು. ಯಾಕೆ ಅಂತಂದರೆ ಹಿಂದೆ ಇದ್ದ ತ್ರಿವಿಕ್ರಮಿಗೂ ಈಗಿರುವ ತ್ರಿವಿಕ್ರಮಿಗೂ ಅಜಗಜಾಂತ ವ್ಯತ್ಯಾಸ ಇದೆ.
ಯಾವತ್ತೂ ಕೂಡ ಹೊಡೆದಾಟದಲ್ಲಿ ಗೇಮಲ್ಲಿ ಎಷ್ಟೋ ಜನಕ್ಕೆ ಹೊಡೆದಿದ್ದೀರಾ ನೀವೂ, ಆಯಿತಾ, ಬಿದ್ದು ಹೊರಳಾಡಿದ್ದೀರಾ. ಯಾವತ್ತೂ ಕೂಡ ಸಾರಿ ಕೇಳದಂತಹ ತ್ರಿವಿಕ್ರಮ್ ಅವರು ಹನುಮಂತು ಅವರ ತಂದೆ ತಾಯಿ ಹತ್ರ, ಅದು ಅಂದರೆ ಆ ಎಪಿಸೋಡ್ ಏನಿದೆ ಸಂಡೇ ಎಪಿಸೋಡು, ಆಯಿತಾ, ಎಷ್ಟೋ ಜನ ನೋಡ್ತಾರೆ ಸುದೀಪ್ ಸರ್ ಅವರಿಗೋಸ್ಕರ. ಅಂಥ ಒಂದು ಎಪಿಸೋಡಲ್ಲಿ ನೀವೇನೋ ಸಾಚ ಅಂತ ತೋರಿಸ್ಕೊಳಕ್ಕೆ ನೀವು ಸಾರಿ ಕೇಳಿದ್ರಿ, ಆಯಿತಾ, ಹನುಮಂತು ಅವ್ರ ಅಪ್ಪ ಅಮ್ಮನ ಹತ್ರ. ಇದು ಅಲ್ಲಿ ತಪ್ಪಿತಸ್ಥೆಯಾಗಿ ನಿಂತಿದ್ಯಾರು ಗೊತ್ತಾ? ಭವ್ಯಗೌಡ. ಆದರೆ ಇದನ್ನ ಅರಿತಂತಹ ನಮ್ಮ ಹನುಮಂತು ಏನು ಮಾಡಿದ್ರು ಅಂದರೆ ಮಂಡೇ ಎಪಿಸೋಡಲ್ಲಿ ಭವ್ಯಗೌಡ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ಅದನ್ನ ಹನುಮಂತು ಗೊತ್ತಾಯ್ತು ಹನುಮಂತುಗೆ, ಅದಕ್ಕೋಸ್ಕರವಾಗಿ ಭವ್ಯಗೌಡರನ್ನ ಸೆಲೆಕ್ಟ್ ಮಾಡಿದ್ದು. ಹನುಮಂತಗಿರುವಂತಹ ಬುದ್ಧಿ ಕೂಡ ನಿಮಗಿಲ್ವಲ್ಲ ತ್ರಿವಿಕ್ರಮ್ ಅವರೇ. ನಿಮ್ಮ ಹುಡುಗಿ ಬೇರೆ ಯಾರೂ ಅಲ್ಲ ಭವ್ಯಗೌಡ, ನಿಮ್ಮ ಜೊತೆ ಇದ್ದಂತಹ ಹುಡುಗಿ, ನಿಮ್ಮ ಜೊತೆ ಇನ್ನು ಮುಂದೆ ಪಯಣ ಮಾಡಬೇಕಾಗಿರೋಂತಹ ಹುಡುಗಿ, ಅಂತಹ ಹುಡುಗಿ ವಿನ್ ಆಗಿದ್ದನ್ನು ಸಹಿಸದೆ ಅವಳಿಗೆ ಆಯ್ತಾ ನೀವು ಆಯ್ತಾ ಮಾನಸಿಕವಾಗಿ ಆಯ್ತಾ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ, ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದೀರಾ. ಯಾವತ್ತೂ ಬರ್ದಂತಹದ್ದು ಇವತ್ತೇನು ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಬರ್ತಾ ಇದೆ. ಇಷ್ಟು ದಿನ ಗಂಡ್ಮಕ್ಳ ಜೊತೆಗೆ ತಾನೇ ಹೆಣ್ಮಕ್ಳು ಆಡಿ ಗೆದ್ದಿರೋದು. ಯಾಕೆ ಭವ್ಯಗೌಡ ಗಂಡ್ಮಕ್ಳ ಜೊತೆಗೆ ಎಷ್ಟೋ ಸಾರಿ ಆಡಿ ಗೆದ್ದಿಲ್ವಾ? ಇಲ್ಲಿ ಒಟ್ಟಾರೆಯಾಗಿ ಮೋಕ್ಷಿತಾ ಮತ್ತು ಭವ್ಯಗೌಡ ಇಬ್ಬರು ಒಟ್ಟಾಗಿ ಮಾತನಾಡ್ತಾ ಇರೋದು, ಇಬ್ಬರು ಒಟ್ಟಾಗಿ ಗೇಮ್ ಆಡ್ತಾ ಇರೋದು, ಆಯಿತಾ, ಎಲ್ಲಷ್ಟು ಕೂಡ ತ್ರಿವಿಕ್ರಮ್ ಅವ್ರಿಗೆ ಇಷ್ಟ ಇಲ್ಲ. ಇದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಒಳಗೊಂದು ಹೊರಗೊಂದು. ಅದಲ್ಲದೆ ಈ ಪ್ರೋಮೋ ನೋಡಿದಾಗ ನಮಗೆ ಕ್ಲಿಯರಾಗಿ ಅರ್ಥ ಆಗ್ತಾ ಇದೆ. ಆ ಆಟಿಟ್ಯೂಡ್ ನೋಡಿದ್ರೆ ಇನ್ಯಾರ ಹತ್ರ ಪುಂಗ್ತಿದೆಯಾ ಅಂದರೆ ತ್ರಿವಿಕ್ರಮಿಗೆ ಭವ್ಯಗೌಡನ ಬಗ್ಗೆ ಲವ್ ಇದೆಯಾ ಅಂತ ಕೇಳೋದಾದರೆ ಅದು ಲವ್ ಅಂತ ಹೇಳಲ್ಲ ನಾನು. ಇದು ಎಲ್ಲವೂ ಕೂಡ ಒಂದು ಪ್ರಿಪ್ಲ್ಯಾನ್, ಅಂದರೆ ಗೇಮಿಗೆ ಒಂದು ಸಾಧಕವಾಗೋ ರೀತಿ ಮಾಡ್ತಾ ಇದ್ದಾರೆ. ಮತ್ತು ಹೊರಗಡೆ ಇರುವಂತಹ ಪ್ರೇಕ್ಷಕನನ್ನು ಕನ್ಫ್ಯೂಸ್ ಮಾಡೋದು ಮಾಡ್ತಾ ಇದ್ದಾರೆ ತ್ರಿವಿಕ್ರಮ್ ಅವರು. ಆದರೆ ನಮ್ಮ ಪ್ರೇಕ್ಷಕರು ಅಷ್ಟು ಈಸಿಯಾಗಿ ಕನ್ಫ್ಯೂಸ್ ಆಗಲ್ಲ, ಅಷ್ಟು ಈಸಿಯಾಗಿ ಆಯಿತಾ ತ್ರಿವಿಕ್ರಮ್ ಹೇಳುವಂತಹ ಎಲ್ಲ ಮಾತುಗಳನ್ನು ಕೂಡ ನಂಬಲ್ಲ. ಯಾಕೆ ಅಂತಂದರೆ ಅವರಿಗೆ ಅಂತಾನೆ ಆಯಿತಾ ಒಂದು ಥಿಂಕಿಂಗ್ ಇರುತ್ತೆ, ಯಾರ ಮಾತು ಸತ್ಯ ಯಾರ ಮಾತು ಸುಳ್ಳು ಅಂತ ತಿಳ್ಕೊಳ್ಳುವಂಥ ಸಮಾಧಾನ ಮತ್ತು ಅವರಿಗೆ ಆ ಬುದ್ಧಿ ಕೂಡ ಇದೆ. ತ್ರಿವಿಕ್ರಮ್ ಅವರ ಈ ನೋಟಂಕಿ ಆಟ ಪ್ರೇಕ್ಷಕನ ಹತ್ರ ನಡೆಯಲ್ಲ ಅಂತೀನಿ. ಈ ನೋಟಂಕಿ ಆಟನ ಬೇರೆ ಎಲ್ಲಾದರೂ ಆಡಬೇಕು, ಇದು ಬಿಗ್ ಬಾಸ್ ಮನೇಲಲ್ಲ. ಯಾಕೆಂದರೆ ಡೇ ಒಂದಿನಿಂದನೂ ಕೂಡ ಎಲ್ಲರ ಹತ್ರನೂ ಬಕೆಟ್ ಇಟ್ಕೊಂಡು ಬಂದಿರೋದು ಯಾರು ಅಂದರೆ ತ್ರಿವಿಕ್ರಮ್ ಅವರು, ಆಯಿತಾ. ಯಾಕೆಂದರೆ ಯಾವುದೇ ಗೇಮ್ ಸ್ಟಾರ್ಟ್ ಆದರೂ ಕೂಡ ಫಸ್ಟು ಹೋಗಿ ಸರಣರಾಗುವಂತಹ ಮನುಷ್ಯ ತ್ರಿವಿಕ್ರಮ್ ಅವರು. ಯಾಕೆ ಅಂತಂದರೆ ಉಗ್ರಂ ಮಂಜು ಅವ್ರನ್ನ ಎಲ್ಲಿ ಎದುರಾಕೊಂಡ್ರೆ ನನ್ನ ಗೇಮಿಗೆ ಹಾಳಾಗುತ್ತೆ ಅಂತ ಅವ್ರ ಹತ್ರ ಸ್ವಲ್ಪ ದಿನ ಆಯಿತಾ ಬಕೆಟ್ ಇಟ್ಕೊಂಡು ಬಂದರು. ರಜತ್ ಬಂದಮೇಲೆ ರಜತ್ನ ಹತ್ರ ಟೋಟಲ್ ಆಗಿ ಬಕೆಟ್ ಹಿಡಿದ್ರು. ಹನುಮಂತನ ಹತ್ರನೂ ಬಕೆಟ್ ಹಿಡಿಯೋಕೆ ಟ್ರೈ ಮಾಡಿದ್ರು. ಆದರೆ ಹನುಮಂತು ತ್ರಿವಿಕ್ರಮ್ಗಿಂತ ಬುದ್ಧಿವಂತ, ತ್ರಿವಿಕ್ರಮ್ ಅವರಿಗಿಂತ ಚಾಣಕ್ಯತನ ಇರುವಂಥ ಹನುಮಂತು ತ್ರಿವಿಕ್ರಮನ್ನ ಆಯಿತಾ ಮೂಸು ಕೂಡ ನೋಡಲಿಲ್ಲ. ಸೈಡಿಗೆ ಹೋಗು, ನಿನ್ನಂತರ ಭಾರಿ ಜನ ನೋಡಿದ್ದೀನಿ ಅನ್ನೋ ಲೆವೆಲ್ಲಿಗೆ ಆಯಿತಾ ನಮ್ಮ ಹನುಮಂತು ತ್ರಿವಿಕ್ರಮ್ ಅವ್ರನ್ನ ಹತ್ರನೇ ಸೇರಿಸ್ಲಿಲ್ಲ. ಅದೇ ರೀತಿ ಆಯಿತಾ ಧನರಾಜ್ ಅವರು ಕೂಡ ಎಷ್ಟೇ ಪ್ರಸಂಗ ಏನೇ ಆದರೂ ಕೂಡ ತ್ರಿವಿಕ್ರಮ್ ಅವ್ರ ಬುದ್ಧಿ ತಿಳ್ಕೊಂಡಂತಹ ನಮ್ಮ ಧನರಾಜ್ ಅವರು ಖಂಡಿತವಾಗೂ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳ್ತಾನೆ ಬಂದರು. ಅಂದರೆ ಈ ಮನುಷ್ಯ ಹೇಳಿದ್ದನ್ನ ಒಪ್ಕೊಳಲ್ಲ, ಈ ಮನುಷ್ಯನ ಬುದ್ಧಿ ನನಗೆ ಇಷ್ಟ ಆಗಲ್ಲ ಅಂತ ಧನರಾಜ್ ಅವರು ಡೇ ಒನ್ನಿಂದ ಹೇಳ್ಕೊಂಡು ಬಂದಿದ್ದಾರೆ. ನಿನ್ನೆ ಎಪಿಸೋಡಲ್ಲಿ ಧನರಾಜ್ ಅವರು ತುಂಬ ಚೆನ್ನಾಗಿ ಗೇಮ್ ಆಡಿದರು. ನಾನು ಲಾಸ್ಟಲ್ಲಿ ಅವರು ಹೆಸರು ಹೇಳೋದನ್ನ ಬಿಟ್ಟೆ ನಾನು. ತುಂಬ ಚೆನ್ನಾಗಿ ಲಾಸ್ಟ್ ಗೇಮ್ ಇದೆಯಲ್ಲ, ಸೂಪರ್ ಡೂಪರಾಗಿ ಗೇಮ್ ಆಡಿದ್ರು. ಅಂದರೆ ಅವರ ಗೇಮ್ ಹೆಂಗಿತ್ತು ಅಂದರೆ ಎಕ್ಸಲೆಂಟ್ ಆಗಿತ್ತು. ಒಟ್ಟಾರೆ ಆ ಒಂದು ಮೈಂಡ್ ಗೇಮು ಅಲ್ಲಿ ಆಯಿತಾ ನಮ್ಮ ಧನರಾಜ್ ಅವ್ರು ವಿನ್ ಆಗಿದ್ದು ನನಗೆ ತುಂಬ ಖುಷಿ ಆಯಿತು. ಅದನ್ನು ನಮ್ಮ ಧನರಾಜ್ ವಿನ್ ಆಗಿದ್ದನ್ನ ತ್ರಿವಿಕ್ರಮ್ ಅವ್ರ ಕೈಲೇ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಒಳಗಡೆಯಿಂದ ಹೊಟ್ಟೆ ಉರಿ ಹಂಗೆ ಬರ್ತಾ ಇದೆ. ಆ ಹೊಟ್ಟೆ ಉರಿಗೆ ಭವ್ಯಗೌಡನ ಜೊತೆ ಜಗಳ ಮಾಡೋಕ್ಕಾಗ್ತಾರೆ. ಭವ್ಯಗೌಡಂದು ಏನಿದೆ ತಪ್ಪು ಅದರಲ್ಲಿ? ಧನರಾಜ್ ಅವರು ಬೇಗ ಆಡಿ ಗೇಮನ್ನು ವಿನ್ ಆದರೆ ಆಯಿತಾ, ಅದು ಧನರಾಜ್ ಅವರ ಆಯಿತಾ ತಾಕತ್ತು. ಅದನ್ನ ಬಿಟ್ಟು ನೀವು ಧನರಾಜ್ ಎದುರುಗಡೆ ಸೋತ್ಬಿಟ್ಟು ತ್ರಿವಿಕ್ರಮ್ ಅವರೇ ಭವ್ಯಗೌಡರ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ಏನು ಪ್ರಯೋಜನ ಇದೆ? ಒಟ್ಟಾರೆಯಾಗಿ ನನಗಿಲ್ಲಿ ಕಾಣಿಸ್ತಾ ಇರೋದು ಏನಪ್ಪ ಅಂತಂದರೆ, ತ್ರಿವಿಕ್ರಮ್ ಅವರು ಆಯಿತಾ ನಾಟಕದ ದಿನಗಳು ಮುಕ್ತಾಯವಾಗಿದೆ. ಇನ್ನು ಮುಂದೆ ತ್ರಿವಿಕ್ರಮ್ ಅವರ ನಾಟಕವನ್ನು ನೋಡೋಕ್ಕೆ ಯಾರೂ ಕೂಡ ರೆಡಿ ಇಲ್ಲ. ಅಷ್ಟಲ್ಲದೆ ಇಷ್ಟು ದಿನ ಏನು ತ್ರಿವಿಕ್ರಮ್ ಭವ್ಯ ತ್ರಿವ್ಯ ತ್ರಿವ್ಯ ಅಂತಿದ್ದವರಿಗೆ ಸಡನ್ನಾಗಿ ಒಳಗಡೆ ಎಲ್ಲೋ ಒಂದು ಅನುಮಾನ ಸ್ಟಾರ್ಟ್ ಆಗಿದೆ. ಇದು ವರ್ಕೌಟ್ ಆಗಲ್ಲ, ಇದು ಗೇಮಿಗೆ ಮಾತ್ರ, ಬಿಗ್ ಬಾಸ್ ಮನೆಗೆ ಮಾತ್ರ ಎಂಬ ಅನುಮಾನ ಬಂದಿದೆ. ನಾನು ಈಗಲೂ ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಅವರೇ, ನೀವು ಇವೆಲ್ಲವನ್ನು ಬಿಟ್ಟು ಭವ್ಯನ ಪಾಡಿಗೆ ಭವ್ಯನ ಗೇಮ್ ಆಡಕ್ಕೆ ಬಿಡಿ, ನಿಮ್ಮ ಪಾಡಿಗೆ ನೀವು ಗೇಮ್ ಆಡಿ. ಮೋಕ್ಷಿತಾ ಪ್ರತಿ ಸರಿ ಯಾಕೆ ತ್ರಿವಿಕ್ರಮ್ ಅವ್ರಿಂದ ದೂರ ಇರಬೇಕು ಅಂತ ಅಂತಾರೆ ಅಂದರೆ ಇದೇ ಕಾರಣಕ್ಕೆ. ಯಾಕೆ ಅಂದರೆ ತ್ರಿವಿಕ್ರಮ್ ಅವರು ಯಾರ ಹತ್ರನೂ ಹತ್ರ ಆಗೋದಿದೆಯಲ್ಲ, ಅದು ಜಸ್ಟೇ ಗೇಮಿಗೋಸ್ಕರ ಬಿಟ್ಟರೆ ಇವರು ಬೇರೆ ಯಾವುದೇ ಒಳ್ಳೆ ಥರದ ಒಂದು ಸ್ನೇಹ ಆಗಲಿ ಪ್ರೀತಿ ಆಗಲಿ ಅದನ್ನು ಇವರು ಮೇಂಟೈನ್ ಮಾಡಲ್ಲ. ಇವ್ರಿಗೆ ಹೆಂಗೆ ಹೆಂಗೆ ಬರುತ್ತೆ ಹಂಗಂಗೆ ಮಾತಾಡ್ಕೊಂತಾರೆ ಬಿಟ್ಟರೆ ಅವರು ನಿಜವಾಗ್ಲೂ ಅದ್ರಲ್ಲಿ ಆನೆಸ್ಟಿ ಇಲ್ಲ ಅಂತೀನಿ. ಆನೆಸ್ಟ್ ಫ್ರೆಂಡ್ಶಿಪ್ ಯಾರ್ದು ಅಂದರೆ ನಾನು ಉಗ್ರಂ ಮಂಜುದು ಅಂತ ಹೇಳ್ತೀನಿ. ಉಗ್ರಂ ಮಂಜು ಗೌತಮಿನ ಆಯಿತಾ ನಿಜವಾಗ್ಲೂ ಕೂಡ ಒಂದು ಆನೆಸ್ಟಾಗಿ ಒಂದು ಗೆಳತಿ ಅಂತ ಒಪ್ಕೊಂಡಿದ್ದಾರೆ ಅಂತೀನಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಆಯಿತಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.